ಬ್ಯಾಂಕ್ ಕಡೆಯಿಂದ ಕಾಲ್ ಮಾಡ್ತಿದ್ದೀವಿ ಸರ್.
ಹಾಂ.
ಇದು ಪರ್ಸನಲ್ ಲೋನ್ ಸರ್, ನಿಮಗೆ ಲೋನ್ ತೊಗೊಳೋದಕ್ಕೆ ಇಂಟ್ರೆಸ್ಟ್ ಇದೆಯಾ ಸರ್?
ಅರ್ಥ ಆಯ್ತಲ್ಲ? ಸೊ ಯಾರೆಲ್ಲ ಸ್ಯಾಲ್ರಿ ತೊಗೊತೀರೋ ಅವರಿಗೆ ತುಂಬಾ ಈ ಅನುಭವ ಆಗಿರುತ್ತೆ. ವೀಕ್ಷಕರೇ, ಸಾಲ ಮಾಡೋದು ತಪ್ಪ? ಖಂಡಿತ ತಪ್ಪಲ್ಲ. ಆದರೆ ಯಾವ ಕಾರಣಕ್ಕೆ ಸಾಲ ಮಾಡ್ತಿದ್ದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನಮ್ಮ ಖರ್ಚಿನ ವೆಚ್ಚಗಳನ್ನು ನಿಭಾಯಿಸೋಕ್ಕೋಸ್ಕರ ನಾವು ಸಾಲ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಆದರೆ ಈ ಜನ ಏನು ಮಾಡ್ತಾರೆ ಅಂದರೆ, ಸಾಲವನ್ನು ತಗೊಳ್ಳುವಾಗ ಅದು ಯಾವ ಸಾಲ, ಎಷ್ಟು ಬಡ್ಡಿ, ಎಷ್ಟು ಅವಧಿ ಇರುತ್ತೆ ಅನ್ನೋದು ಯಾರು ಕೂಡ ಚೆಕ್ ಮಾಡೋದೇ ಇಲ್ಲ. ಅಂದರೆ ಯಾರು ಕೂಡ ಅದನ್ನು ಪರಿಶೀಲನೆ ಮಾಡೋದೇ ಇಲ್ಲ ಸ್ನೇಹಿತರೆ. ಹಾಗೆ ಕೆಲವೊಂದು ಜನ ಅಂದರೆ ಈಗ ಹೆಚ್ಚೆಚ್ಚಾಗಿ ಜನ ಏನು ಮಾಡ್ತಾಯಿದ್ದಾರೆ ಅಂದರೆ, ಎಲ್ಲಿ ಈಸಿಯಾಗಿ ಸಾಲ ಸಿಗುತ್ತಲ್ಲ, ತಕ್ಷಣ ಸಾಲ ಸಿಗುತ್ತಲ್ಲ, ಅಂದರೆ ಆನ್ಲೈನ್ ಆ್ಯಪ್ಗಳ ಮೂಲಕ ಸಾಲವನ್ನು ತಗೊಂಡು ಬಡ್ಡಿ ಕಟ್ಟೋಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ನೋಡಿದ್ದೀರಾ, ಮತ್ತು ಬೀದಿ ಬರೋದನ್ನು ನೀವು ಇತ್ತೀಚೆಗೆ ನೋಡ್ತಾ ಇದ್ದೀರಾ. ಹಾಗಾಗಿ ಹೆಚ್ಚಿನ ಬಡ್ಡಿ ಹಾಗೂ ಸುಲಭ ಸಾಲ ಕೊಡ್ತಾರೆ ಅಂದಾಗ ಸ್ವಲ್ಪ ನೀವು ಹುಷಾರಾಗಿರೋದು ತುಂಬಾ ಒಳ್ಳೆಯದು. ನೋಡಿ, ಲೋನಲ್ಲಿ ಎರಡು ಥರ ವಿಧ ಇದೆ, ಸೆಕ್ಯೂರ್ಡ್ ಲೋನು ಮತ್ತು ಅನ್ಸೆಕ್ಯೂರ್ಡ್ ಲೋನ್ ಅಂತ. ಸೆಕ್ಯೂರ್ಡ್ ಲೋನ್ ಅಂದರೆ ಏನು ಟೆನ್ಷನ್ ಇಲ್ಲ, ಆದರೆ ಅನ್ಸೆಕ್ಯೂರ್ಡ್ ಲೋನ್ ಇದೆಯಲ್ಲ, ಇದರಲ್ಲಿ ನೀವು ಸ್ವಲ್ಪ ಹುಷಾರಿಯಾಗಿರ್ಬೇಕಾಗತ್ತೆ. ಯಾಕಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅನ್ಸೆಕ್ಯೂರ್ಡ್ ಲೋನ್ ಬಗ್ಗೆ ಹೇಳ್ಕೊಡ್ತೀನಿ, ಅಂದರೆ ಪರ್ಸನಲ್ ಲೋನ್ ಬಗ್ಗೆ ಪೂರ್ತಿಯಾಗಿ ಡೀಟೇಲ್ಸ್ ಕೊಡ್ತೀನಿ. ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Deepak Kannadiga YouTube ಚಾನಲ್. ಸ್ನೇಹಿತರೆ, ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ನಿಮ್ಮ ಫೀಡ್ಬ್ಯಾಕ್ ಮೂಲಕ ಕಮೆಂಟ್ನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಪರ್ಸನಲ್ ಲೋನ್ನ ತಗೊಳ್ಳದೇ ಇರೋರ ಸಂಖ್ಯೆ ಬಹಳನೇ ಕಡಿಮೆ. ಅಂದರೆ ನಮಗೆ ಅರ್ಜೆಂಟಿಗೆ ಪ್ರಾಬ್ಲಮ್ ಆದಾಗ, ಏನಾರ ಸಮಸ್ಯೆ, ಈ ಹಣದ ಅವಶ್ಯಕತೆ ತುಂಬ ಇದ್ದಾಗ ನಮಗೆ ಈ ಪರ್ಸನಲ್ ಲೋನ್ ತುಂಬಾ ಹೆಲ್ಪ್ ಆಗುತ್ತೆ. ಸ್ವಲ್ಪ ಬಡ್ಡಿ ಜಾಸ್ತಿ ಆದರೂ ಪರವಾಗಿಲ್ಲ, ಇಮ್ಮಿಡಿಯೇಟಾಗಿ ಸಿಗುವಂಥ ಲೋನೇ ಈ ಪರ್ಸನಲ್ ಲೋನ್. ಹಾಗಾಗಿ ಈ ಸ್ಯಾಲ್ರಿಡ್ ಪರ್ಸನ್ಸ್ ಅಂದರೆ ಸಂಬಳ ತಗೊತಾರಲ್ಲ, ಅವರು ಹೆಚ್ಚಾಗಿ ಈ ಪರ್ಸನಲ್ ಲೋನ್ನ ತಗೋತಾರೆ, ಓಕೆನಾ? ಹಾಗಾದರೆ ಈ ಪರ್ಸನಲ್ ಲೋನ್ ಯಾರಿಗೆ ಸಿಗುತ್ತೆ ಅಂದರೆ, ಜಾಬ್ ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ಈ ಪರ್ಸನಲ್ ಲೋನ್ ಸಿಗುತ್ತೆ. ಅಂದರೆ ಈ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರಲ್ಲ, ತಿಂಗಳ ಕೊನೆಯಲ್ಲಿ ಮೂವತ್ತು ಮೂವತ್ತೊಂದಕ್ಕೆ ಯಾರೆಲ್ಲ ಸಂಬಳ ಎಣಿಸ್ತೀರಲ್ಲ ಅವ್ರಿಗೆ ಮಾತ್ರ ಈ ಪರ್ಸನಲ್ ಲೋನ್ ಸಿಗುತ್ತೆ, ಓಕೆನಾ? ಹಾಗಾದರೆ ಈ ಪರ್ಸನಲ್ ಲೋನ್ ಬಡ್ಡಿ ದರ ಹ್ಯಾಗೆ ಕಡಿಮೆ ಆಗುತ್ತೆ ಅಂತ ನಾವು ನೋಡೋದಾದರೆ, ನಿಮಗೆ ಸಂಬಳ ಒಂದು ವೇಳೆ ಜಾಸ್ತಿ ಇದ್ದು ಮತ್ತು ಕ್ರೆಡಿಟ್ ಸ್ಕೋರ್ ಜಾಸ್ತಿ ಇದ್ದರೆ ನಿಮಗೆ ತಗೊಳ್ಳುವಂಥ ಲೋನ್ ಮೇಲೆ ಬಡ್ಡಿ ದರ ಕಡಿಮೆ ಆಗುತ್ತೆ. ಒಂದು ವೇಳೆ ನಿಮ್ಮ ಸಂಬಳ ಕಡಿಮೆ ಇದ್ದು ಹಾಗೆ ಕ್ರೆಡಿಟ್ ಸ್ಕೋರ್ ಕಡಿಮೆ ಇತ್ತು ಅಂದ್ಕೊಳ್ಳಿ, ನಿಮ್ಮ ಬಡ್ಡಿ ದರ ಬಹಳನೇ ಜಾಸ್ತಿ ಆಗುತ್ತೆ, ಓಕೆನಾ? ಓಕೆ, ಇನ್ನು ಪ್ರೊಸೆಸಿಂಗ್ ಫೀ ನೋಡೋಣ, ಅಂದರೆ ಕಮಿಷನ್ ಏನು ಅಂತ ನೋಡೋಣ, ಓಕೆನಾ?
ನೋಡಿ ಸ್ನೇಹಿತರೆ, ನೀವು ಪರ್ಸನಲ್ ಲೋನ್ ಅಂತ ಅಂತೀರಲ್ಲ, ಅದಕ್ಕೆ ಬ್ಯಾಂಕ್ ಅವರು ಕಮಿಷನ್ ಅಂತ ತೊಗೊತಾರೆ, ಅಂದರೆ ಪ್ರೊಸೆಸಿಂಗ್ ಫೀ ಅಂತ ತೊಗೊತಾರೆ, ಓಕೆನಾ? ಅದು ಒಂದೊಂದು ಬ್ಯಾಂಕಲ್ಲಿ ಒಂದೊಂದು ಥರ ಇರುತ್ತೆ. ಮಿನಿಮಮ್ ಒಂದು ಸಾವಿರ ರೂಪಾಯಿಂದ ಒಂದು ಹದಿನೈದು ಸಾವಿರ, ಹದಿನೈದು ಸಾವಿರದ ಮೇಲೆ ಇರುತ್ತೆ, ಡಿಪೆಂಡ್ಸ್ ಅಪಾನ್ ಲೋನ್ ಅಮೌಂಟ್, ಓಕೆನಾ? ಈ ಪ್ರೊಸೆಸಿಂಗ್ ಫೀ ಯಾವುದ್ರ ಮೇಲೆ ನಿರ್ಧಾರ ಆಗುತ್ತೆ ಅಂದರೆ ಡಿಪೆಂಡ್ಸ್ ಅಪಾನ್ ಅಮೌಂಟು. ಅಮೌಂಟ್ ನೀವು ಎಷ್ಟು ತೊಗೊತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಲಕ್ಷಕ್ಕೆ ಒಂದು ಥರ, ಎರಡು ಲಕ್ಷಕ್ಕೆ ಒಂದು ಥರ, ಐದು ಲಕ್ಷಕ್ಕೆ ಒಂದು ಥರ, ಹತ್ತು ಲಕ್ಷಕ್ಕೆ ಐವತ್ತು ಲಕ್ಷ, ಒಂದು ಕೋಟಿ, different different of processing fee ಇರುತ್ತೆ. ಮತ್ತು ಬ್ಯಾಂಕ್ ಮೇಲೆ ನಿರ್ಧಾರ ಆಗುತ್ತೆ. ಒಂದೊಂದು ಬ್ಯಾಂಕ್ ಒಂದೊಂದು ಥರ ತೊಗೊತಾರೆ, ಓಕೆನಾ? ಅರ್ಥ ಆಯ್ತಲ್ಲ? ಹಾಗಾದ್ರೆ ನೆಕ್ಸ್ಟ್ ಹೋಗೋಣ. ಹಾಗಾದರೆ ಈ ಪರ್ಸನಲ್ ಲೋನ್ ತೊಗೊಳಕ್ಕೆ ಅರ್ಹತೆ ಮತ್ತು ಷರತ್ತುಗಳು ನಾವೇನು ಅಂತ ನೋಡಿದ್ರೆ, ಮೊದಲನೇದಾಗಿ ವಯಸ್ಸು, ಅಂದರೆ ಇಪ್ಪತ್ತೊಂದು ವರ್ಷ ದಾಟಿರ್ಬೇಕು ಮತ್ತು ಅರವತ್ತು ವರ್ಷದ ಒಳಗಿರಬೇಕು. ಎರಡನೇದಾಗಿ ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು, ಅಂದರೆ ಮಿನಿಮಮ್ ಏಳ್ನೂರು ಸಿಬಿಲ್ ಸ್ಕೋರ್ ಇರಬೇಕು, ಸೆವೆನ್ ಹಂಡ್ರೆಡ್ ಇರಬೇಕು ಸಿಬಿಲ್ ಸ್ಕೋರು. ಅಪ್ಪಿತಪ್ಪಿ ಆರುನೂರ ಎಂಬತ್ತಿದ್ರು ಆರುನೂರ ತೊಂಬತ್ತೊಂಬತ್ತಿದ್ರು ನಿಮಗೆ ಲೋನ್ ರಿಜೆಕ್ಟ್ ಆಗುತ್ತೆ, ಅರ್ಥ ಆಯ್ತಲ್ಲ? ಮಿನಿಮಮ್ಮು ಏಳ್ನೂರು ಸಿಬಿಲ್ ಸ್ಕೋರ್ ಇರಬೇಕು. ಆದರೆ ಒಂದು ವೇಳೆ ನಿಮ್ಮ ಸಿಬಿಲ್ ಸ್ಕೋರ್ ತುಂಬಾ ಚೆನ್ನಾಗಿತ್ತು ಅಂದ್ಕೊಳ್ಳಿ, ಅಂದರೆ ನಿಮ್ಮ ಸಿಬಿಲ್ ಸ್ಕೋರ್ ಏಳ್ನೂರ ಐವತ್ತಿತ್ತು ಅಂದ್ಕೊಳ್ಳಿ, ನಿಮಗೆ ಬ್ಯಾಂಕಿಂದನೇ ಕರೆ ಬರುತ್ತೆ. ಯಾವ ಥರ ಅಂದರೆ ಈ ಥರ,
ಬ್ಯಾಂಕ್ ಕಡೆಯಿಂದ ಕಾಲ್ ಮಾಡ್ತಾ ಇದ್ದೀವಿ ಸರ್.
ಹಾಂ.
ಇದು ಪರ್ಸನಲ್ ಲೋನ್ ಸರ್, ನಿಮಗೆ ಲೋನ್ ತಗೊಳೋದಕ್ಕೆ ಇಂಟ್ರೆಸ್ಟ್ ಇದೆಯಾ ಸರ್?
ಅರ್ಥ ಆಯ್ತಲ್ಲ? ಸೊ ಯಾರೆಲ್ಲ ಸ್ಯಾಲ್ರಿ ತೊಗೊತೀರೋ ಅವರಿಗೆ ತುಂಬಾ ಈ ಅನುಭವ ಆಗಿರುತ್ತೆ, ಓಕೆನಾ? ನೆಕ್ಸ್ಟು ಮಿನಿಮಮ್ ಒನ್ ಇಯರ್ ನೀವು ಕಂಪ್ಲೀಟ್ ಮಾಡಿರ್ಬೇಕಾಗತ್ತೆ ಕಂಪ್ನಿಯಲ್ಲಿ. ಅಂದರೆ ನೀವು ಕಂಪ್ನಿಯಲ್ಲಿ ಒನ್ ಇಯರ್ ವರ್ಕ್ ಮಾಡಿರ್ಬೇಕಾಗತ್ತೆ. So two month three month ಇದ್ದವರಿಗೆ ಆಗಲ್ಲ ಇದು, ಓಕೆನಾ? Personal minimum one year complete ಆಗಿರಬೇಕು. ಮತ್ತು ಇದು ಯಾರೆಲ್ಲ ರೂರಲ್ ಪ್ಲೇಸಲ್ಲಿ ಇದ್ದೀರಲ್ಲ ಅವ್ರಿಗೆಲ್ಲ ಮಿನಿಮಮ್ ಹದಿನೈದು ಸಾವಿರ ಇದ್ದರೆ ಸಾಕು, ಸಂಬಳ ಕೊಡ್ತಾರೆ ಕೆಲವೊಂದು ಬ್ಯಾಂಕಲ್ಲಿ. ಅದೇ ನೀವು ಬ್ಯಾಂಗ್ಳೂರು, ತಮಿಳ್ನಾಡು, ಈ ತೆಲಂಗಾಣ, ಚೆನ್ನೈ ಈ ಥರ ಈ ಥರ ಪ್ಲೇಸ್ಗಳಲ್ಲಿ ಮಿನಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರದ ಮೇಲೆ ಇರಬೇಕಾಗತ್ತೆ ಸಂಬಳ. ಹಾಗಿದ್ರೆ ಮಾತ್ರ ನಿಮಗೆ ಈ ಪರ್ಸನಲ್ ಲೋನ್ ತೊಗೊಳಕ್ಕೆ ಒಂದು ಅವಕಾಶ ಅಂತ ಹೇಳ್ತಾ ಇದ್ದೀನಿ. ಓಕೆ, ಹಾಗಾದರೆ ಈ ಪರ್ಸನಲ್ ತೊಗೊಳಕ್ಕೆ ದಾಖಲೆಗಳು ಅಂದರೆ ಡಾಕ್ಯುಮೆಂಟ್ಸ್ ಏನು ಅಂತ ನೋಡಿದ್ರೆ ನೋಡಿ, ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ತ್ರೀ ಮಂತ್ ಪೇ ಸ್ಲಿಪ್ ಬೇಕಾಗುತ್ತೆ. ಅಂದರೆ ನೀವು ತಗೊಂತಿರಲ್ಲ ಸಂಬಳ, ಅದರಲ್ಲಿ ಪೇ ಸ್ಲಿಪ್ಪು, ಸ್ಯಾಲ್ರಿ ಸ್ಲಿಪ್ ಕೊಡ್ತಾರಲ್ಲ, ಅದು ಲಾಸ್ಟ್ ತ್ರೀ ಮಂತ್ ಬೇಕಾಗುತ್ತೆ. Next six month bank statement, ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತಲ್ಲ ಸ್ಯಾಲ್ರಿ, ಅದು ಆಗುತ್ತೆ, ಇಲ್ಲಾಂದರೆ ಬೇರೆ ಅಕೌಂಟ್ ಇದ್ರೂ ನಡೆಯುತ್ತೆ, ಬ್ಯಾಂಕ್ ಅವ್ರ ಹತ್ರ ಕೇಳ್ಕೊಳ್ಳಿ ಒಂದ್ಸರಿ. ಆಮೇಲೆ ಕಂಪನಿ I D card, ನಿಮ್ಮದು I D card ಬರುತ್ತಲ್ಲ ಕಂಪ್ನಿದು ಅದು, ಮತ್ತು form sixteen C P F statement, ಅಂದರೆ ಪಿ ಎಫ್ ಬರುತ್ತಲ್ಲ ನಿಮಗೆ, ಅದ್ರದ್ದು ಸ್ಟೇಟ್ಮೆಂಟ್ ಕೊಡಬೇಕು. ಅಂದರೆ ಪಾಸ್ಬುಕ್ ಕೊಡು, ಒಂದು ಜೆರಾಕ್ಸ್ ಅಥವಾ ನಿಮ್ಮ ಪಿ ಡಿ ಎಫ್ ಕೊಟ್ಟರು ಆಗುತ್ತೆ. ನೆಕ್ಸ್ಟು ಒಂದು ಫೋಟೋ ಕೊಡಬೇಕು ನಿಮ್ಮದು. ಹಾಗೆ ಮನೆಯ ಕರೆಂಟ್ ಬಿಲ್ಲು ಅಥವಾ ಗ್ಯಾಸ್ ಬಿಲ್ ಕೊಡಬೇಕಾಗತ್ತೆ. ಅದು ನಿಮ್ಮ ನಿಮ್ಮ ಹೆಸರಲ್ಲಿ ಇದ್ದಾಗುತ್ತೆ, ನಿಮ್ಮ ತಾಯಿ ಹೆಸರಲ್ಲಿ ಇರುತ್ತೆ ಇದ್ರೂ ಆಗುತ್ತೆ, ನಿಮ್ಮ ಅಜ್ಜನ ಹೆಸರಲ್ಲಿ ಇದ್ರೂ ಆಗುತ್ತೆ, ಇಲ್ಲ ನಿಮ್ಮ ಅಜ್ಜಿ ಹೆಸರಲ್ಲಿ, ಇಲ್ಲ ನಿಮ್ಮ ತಂದೆ ಹೆಸರಲ್ಲಿ ಇದ್ರೂ ಆಗುತ್ತೆ. ಯಾವುದ್ರಲ್ಲಿ ಕರೆಂಟ್ ಬಿಲ್ ಅಥವಾ ಗ್ಯಾಸ್ ಬಿಲ್, ಇದು ಮ್ಯಾಂಡೇಟರಿ, ಅಂದರೆ ಕಂಪಲ್ಸರಿ, ಓಕೆನಾ? ಹಾಗಾದರೆ ವೀಕ್ಷಕರೇ, ಕೊನೆಯದಾಗಿ how to apply personal loan, ಅಂದರೆ ಈ ಪರ್ಸನಲ್ ಲೋನ್ನ ಹೇಗೆ ಅಪ್ಲೈ ಮಾಡಬೇಕು ಅಂತ ನಾವು ನೋಡೋದಾದ್ರೆ ನೋಡಿ, ಒಂದು ಬ್ಯಾಂಕಿಗೆ ಹೋಗಲಿ ಅಪ್ಲೈ ಮಾಡ್ಬೋದು, ಇಲ್ಲಾಂದರೆ ಆನ್ಲೈನ್ ಮೂಲಕನೇ ನೀವು ಈ ಪರ್ಸನಲ್ ಲೋನ್ನ ಅಪ್ಲೈ ಮಾಡ್ಬೋದು. ನಿಮಗೆ ಈ ಪರ್ಸನಲ್ ಲೋನ್ ಅನ್ನೋದು ತುಂಬ ಅವಶ್ಯಕತೆ ಇದೆ ಅಂದರೆ ಮಾತ್ರ ತಗೊಳ್ಳಿ. ಏನು ಹೇಳಿ, ಈ ಪರ್ಸನಲ್ ಲೋನು ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ತಗೊಳ್ಳಿ ಸ್ನೇಹಿತರೆ. ಯಾಕಂದರೆ ಹೋಮ್ ಲೋನ್ಗೆ, ಬಿಸ್ನೆಸ್ ಲೋನ್ಗೆ ಮತ್ತು ವೆಹಿಕಲ್ ಲೋನ್ಗೆ ಕಂಪೇರ್ ಮಾಡಿದ್ರೆ ಪರ್ಸನಲ್ ಲೋನು ಬಡ್ಡಿ ಜಾಸ್ತಿ ಮತ್ತು ಪ್ರೊಸೆಸಿಂಗ್ ಫೀ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಹಾಗಾದರೆ ನೀವು ಒಂದು ವೇಳೆ ಈ ಪರ್ಸನಲ್ ಲೋನ್ ತಗೊಳ್ಳೇಬೇಕು ಅಂತ ಇದ್ದರೆ, ತುಂಬ ಎಮರ್ಜೆನ್ಸಿ ಅವಶ್ಯಕತೆ ಇದ್ದರೆ, ಯಾವ ಬ್ಯಾಂಕಲ್ಲಿ ಬಡ್ಡಿ ಕಡಿಮೆ ಇದೆ, ಯಾವ ಬ್ಯಾಂಕಲ್ಲಿ ಪ್ರೊಸೆಸಿಂಗ್ ಫೀ ಕಡಿಮೆ ಇದೆ ಅಂತ ವಿಚಾರಿಸ್ಕೊಂಡು ದಯವಿಟ್ಟು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Have a good bye.